ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರು, ಉದ್ಘಾಟಕರು.
ಹೊಸ ಯುಗ ಬಂದ್ಬಿಟ್ಟಿದೆ, ಎಲ್ಲ everything is changing, everything is changing fast. ಹಾಗೆ ನಕಾರಾತ್ಮಕವಾಗಿ ನೆಗೆಟಿವ್ ಇನ್ಫ್ಲುಯೆನ್ಸ್ ಕೂಡ ಆಗ್ತದೆ. ನಾವು ನೋಡಿರ್ಬೋದು, ನಮ್ಮ ಇಲ್ಲೇ ಕಳೆದ 2 ವರ್ಷದಲ್ಲಿ I think ಸಿಂಧನೂರಲ್ಲಿ ಒಂದು ಆಯಿತು, ಯಾವುದೋ ಒಂದು ಲಿಂಕ್ ಪ್ರೆಸ್ ಮಾಡಿಬಿಟ್ರು, ಏನೋ ಆಗ್ಬಿಟ್ಟು. ಇಲ್ಲಿಗಲ್ ಡಾರ್ಕ್ ನೆಟ್ ಅಂತ ಅಂತೀವಿ, ಅದ್ರ ಬಗ್ಗೆ ಏನೇನು ಯಾವ್ಯಾವ ಪದಾರ್ಥಗಳು ನಿಷೇಧವಾಗಿದೆ, ಆ ಪದಾರ್ಥಗಳನ್ನ ನಾವು ಅಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಆರ್ಥಿಕವಾಗಿ ಈಗ ನಾವು ಹೇಗೆ ಫೋನ್ ಪೇ ಅಂತ ಮಾಡ್ಕೊಂಡು ದುಡ್ಡು 10-20 ರೂಪಾಯಿ ಎಲ್ಲಾದ್ರೂ ಹೋದಾಗ ಕೊಡ್ತೀವಿ, ಅದು ಒಳ್ಳೇದು. ಬಟ್ ಯಾವುದೋ ಒಂದು ಲಿಂಕ್ ಪ್ರೆಸ್ ಮಾಡಾದ್ಮೇಲೆ ನಿಮಗೆ 20 ಲಕ್ಷ ರೂಪಾಯಿ ಲಾಟ್ರಿ ಬಂದಿದೆ, ಇದನ್ನ ಲಿಂಕ್ ಕ್ಲಿಕ್ ಮಾಡಿ ತಂದ್ಬಿಡ್ತಾರೆ, ನಾವು ಗೊತ್ತಿಲ್ಲದೆ ಕ್ಲಿಕ್ ಮಾಡ್ಬಿಡ್ತೀವಿ. ಆಮೇಲೆ ಅದೇ ಒಂದು ವೈರಸ್ ತಗೊಂಡ್ಬಿಟ್ಟು ನಮ್ಮ ಮೊಬೈಲ್ ಇರೋ ಎಲ್ಲ ಇನ್ಫಾರ್ಮೇಶನ್ ಕಳ್ಸ್ಕೊಂಡ್ಬಿಡುತ್ತೆ. ಸೊ ಈ ಎಲ್ಲ ಒಂದು ಕಾಂಪ್ಲೆಕ್ಸಿಟೀಸ್ ಬಂದಿದೆ. ಮತ್ತು ಪ್ರಾಬ್ಲಮ್ ಏನಂದ್ರೆ, ಸಾಮಾನ್ಯವಾಗಿ ಪೊಲೀಸಿಂಗ್ ಅಲ್ಲಿ ಯಾರಾದರೂ ಬೇರೆ ದೇಶದಲ್ಲಿ ಕುತ್ಕೊಂಡು ಮಾಡಿದ್ರೆ ಗೊತ್ತಾಗುತ್ತೆ. ಸೊ VPN ಅಂತ ಇದೆ, ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ ಅಂತ. ಸೊ ಇಲ್ಲೇ ಕುತ್ಕೊಂಡು ಇಲ್ಲೇ ದರೋಡೆ ಕಳ್ತನ ಮಾಡಿ, ಬಟ್ ಅಡ್ರೆಸ್ ನೋಡಿದ್ರೆ ಅಮೆರಿಕಾನೋ ಯುರೋಪ್ ಅಂತ ತೋರಿಸುತ್ತೆ. ಸೊ ಹೀಗಾಗಿ ಇದು ತುಂಬಾ ಕಾಂಪ್ಲೆಕ್ಸ್ ಇದೆ ಮತ್ತೆ ತುಂಬಾ ಹೈ ಟೆಕ್ನಾಲಜಿ ತಂತ್ರಜ್ಞಾನ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಅತಿ ಆಸೆ ಇಲ್ಲದೇ ನಾರ್ಮಲ್ ವರ್ಕಿಂಗ್ ಇದರಿಂದ ನಾವು ಕಂಪ್ಲೀಟ್ ಆಗಿ ಅವಲಂಬಿತರಾಗಬಾರ್ದು, ಎಷ್ಟು ಬೇಕು ಅಷ್ಟೇ ಅವಲಂಬಿತರಾಗಬೇಕು. ಗೊತ್ತಿಲ್ಲದೆ ಹೇಗೆ ನಮಗೆ ಸಣ್ಣವರಿದ್ದಾಗ ರೈಲ್ವೆ ಸ್ಟೇಷನ್ಗೆ ಅಥವಾ ಯಾವುದೋ ದೇವಸ್ಥಾನಕ್ಕೆ ಹೋದಾಗ ಇದು ಮುಟ್ಟಬೇಡ ಅಂತ ಅಂತಿದ್ರು, ಆ ಥರ ಇಂಟರ್ನೆಟ್ ಅಲ್ಲೂ ಹಾಗೆ ಆಗ್ಬೇಕಾಗಿದೆ. ಅನ್ನೆಸೆಸರಿ ಲಿಂಕ್ಸು, ಮೆಸೇಜ್ಗಳು ಏನಾದರೂ ಬಂದ್ರೆ ಅದನ್ನ ಮುಟ್ಟಬಾರ್ದು, ಅದನ್ನ ಏನಾದರೂ ಕ್ಲಿಕ್ ಮಾಡಬಾರ್ದು. ಯಾಕಂದ್ರೆ ನಮಗೆ ಗೊತ್ತೇ ಇರಲ್ಲ ಏನು ಆಗ್ತದೆ, ಕಾಂಪ್ಲೆಕ್ಸಿಟಿ ಆಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಡಿಜಿಟಲ್ ಇಂಡಿಯಾ ಒಂದು ನಾವು ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮದಲ್ಲಿ ತುಂಬಾ ಸಕಾರಾತ್ಮಕವಾಗಿ ತುಂಬಾ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಬಂದಿದೆ. ಅದ್ರ ಜೊತೆಗೆ ಸೇಫ್ಟಿ ಇಂಟರ್ನೆಟ್, ಅಂತರ್ಜಾಲದಲ್ಲಿ ಸಂರಕ್ಷಣೆ, ಸುರಕ್ಷತೆ ಕೂಡ ಅದರ ಒಂದು ಮುಖ್ಯವಾದ ವಿಷಯ. ಈ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ನಮಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಸೊ ಆದ ಕಾರಣ ತಾವೆಲ್ಲರೂ ಬಂದಿದ್ದೀರಿ. ನೀವು ಡಿಸ್ಟ್ರಿಕ್ಟ್ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ನೀವು ನಿಮ್ಮ ಹಂತದಲ್ಲಿ ನಿಮ್ಮ ಕೆಳಗಿನ ಅಧಿಕಾರಿಗಳಾಗಿರ್ಬೋದು ಅಥವಾ ಇನ್ನೂ ಕೆಳಗಡೆ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆಲ್ಲ ತಾವು ತಿಳಿಸಿ ಹೇಳಿ, ಅನ್ನೆಸೆಸರಿ ಈ ಮೆಸೇಜಸ್ ಅದಕ್ಕೆಲ್ಲ ರೆಸ್ಪಾಂಡ್ ಮಾಡಬಾರ್ದು. ಮತ್ತೆ I think ನಿಮಗೆ ಈಗ ನೆಕ್ಸ್ಟ್ ಟೈಮ್ ಮುಂದಿನ ಸಮಯದಲ್ಲಿ ಇವರು ಹೇಳ್ತಾರೆ, ರಮಣ ಅವರು ಮತ್ತೆ ಯಾರೋ ಮಾತಾಡಕ್ಕೆ ಬಂದಿದ್ದಾರೆ, ಅವ್ರು ಹೇಳ್ಕೊಡ್ತಾರೆ ಯಾವ ಈ ಥರ ಲಿಂಕ್ಸ್ ಅಥವಾ ಏನಾದರೂ ಬಂದ್ರೆ ಏನ್ ಮಾಡಬೇಕು, ಯಾರಿಗೆ ರಿಪೋರ್ಟ್ ಮಾಡಬೇಕು ಅಂತ. ಈಗ ಸೆನ್ ಪೊಲೀಸ್ ಸ್ಟೇಷನ್ ಅಂತ ಆಲ್ರೆಡಿ ಎಲ್ಲ ನಮ್ಮ ಪೊಲೀಸ್ ಸ್ಟೇಷನ್, ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಪೊಲೀಸ್ ಸ್ಟೇಷನ್ ಒಂದು ಸೆಟಪ್ ಮಾಡಿದ್ದಾರೆ. Cyber crime enforcement police station, cyber crime enforcement as well and narcotics ಅಂತ ಒಂದು ಪೊಲೀಸ್ ಸ್ಟೇಷನ್ ಕೂಡ ರೆಡಿ ಆಗಿದೆ. ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ SP ಆಫೀಸಲ್ಲೇ ಇರುತ್ತೆ. ಸೊ ಯಾರಾದರೂ ನನಗೂ ಕೂಡ ಎಷ್ಟೋ ನನ್ನ ಮಿತ್ರರು ಆಗಿರ್ಬೋದು, ಮಿತ್ರ ರಿಲೇಟಿವ್ಸು, ಮಿತ್ರರು ಬೇರೆ ಊರಿಂದ ಈ ಥರ ಆಗ್ಬಿಟ್ಟಿದೆ, ಕ್ಲಿಕ್ ಮಾಡಿಬಿಟ್ಟಿದ್ದೀನಿ, ದುಡ್ಡು ಹೋಗ್ಬಿಟ್ಟಿದೆ, ಬ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡಿ ಹೀಗೆ ಹಾಗೆ ಅಂತ ಕೇಳ್ತಿರ್ತಾರೆ. ಸೊ ನೀವೆಲ್ಲರೂ ಇದ್ರ ಬಗ್ಗೆ ಅರಿತಿರಿ. ಮತ್ತೆ ಗೌರ್ಮೆಂಟ್ ಆಫೀಸರ್ಸ್ ಆಗಿ ನಿಮಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಈ ಥರ ಆದಾಗ ಹೇಗೆ ಹೆಲ್ಪ್ ಮಾಡಬೇಕು ಅಂತ. ಸೊ ತಾವೆಲ್ಲರೂ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿ,
ಮತ್ತು ನಾವು ಅವೇರ್ ಆಗಿ ನಮ್ಮ ಸಾಕಷ್ಟು ನಾವು ಜಾಗೃತರಾಗಬೇಕು. ನಮ್ಮ ಕುಟುಂಬ, ನಮ್ಮ ಸಮುದಾಯ ಮತ್ತು ನಮ್ಮ ಎಲ್ಲ ಜನರಿಗೂ ಕೂಡ, ಅಂದರೆ ಸೆಕ್ಯೂರ್ ಅವರ್ ವರ್ಲ್ಡ್, ಆ ಕಾನ್ಸೆಪ್ಟಲ್ಲಿ we have to work. ಇಂಟರ್ನೆಟ್ಟಿಂದ ಸಾಕಷ್ಟು ಯಾವ ರೀತಿ ಕ್ರೈಮ್ಗಳಾಗ್ತವೆ ನಮ್ಗೆ ತಮಗೆಲ್ಲ ಗೊತ್ತೇ ಇದೆ. ಜಸ್ಟ್ ನಾನು ಅಂದರೆ ಇಷ್ಟು ಈಗಿನ ಈ ಪೇಪರ್ಲೆಸ್ ಆಫೀಸ್ಗಳೆಲ್ಲ because of sir ಹೇಳ್ತಾ ಇದ್ರು, ಇದು direct beneficiary transfer DBT ಮೂಲಕ ಎಷ್ಟು ಟ್ರಾನ್ಸ್ಫರ್ ಬಗ್ಗೆ ಹೇಳ್ತಾ ಇದ್ರು. ಅದೇ ರೀತಿ ನಾವು ನನ್ನ ಇಲ್ಲಿ ಹೇಳ್ತಾ ಇದ್ರೆ, ನಾನು Ballari ಬಂದ ಮುಂಚೆ ನಾನು ಈ ಆಫೀಸ್ ಅಂತೂ ಹ್ಯಾಂಡಲ್ ಮಾಡಿರಲಿಲ್ಲ. ಇಲ್ಲಿ ಬಂದಮೇಲೆ ಕಾನ್ಸೆಪ್ಟ್ ಶುರುವಾಗಿತ್ತು ಪೇಪರ್ಲೆಸ್ ಆಫೀಸನ್ನ. ಇಲ್ಲಿ ಬಂದಮೇಲೆ ಸುಮಾರು ಒಂದು 4000 ಫೈಲನ್ನು ಈ ಆಫೀಸಲ್ಲಿ ಕ್ಲಿಯರ್ ಮಾಡ್ತೀನಿ. ಅದಕ್ಕೆ ಪೇಪರ್ ಜಸ್ಟ್ ಸಿಸ್ಟಮಲ್ಲಿ ಯಾವಾಗಲೂ ಸೆಕ್ಯೂರ್ ಇರ್ತದೆ, ಯಾರು ಫ್ರಾಡ್ ಮಾಡಕ್ಕೆ ಬರೋದಿಲ್ಲ, ಟ್ಯಾಂಪರಿಂಗ್ ಮಾಡಕ್ಕೆ ಬರೋದಿಲ್ಲ. ನಮ್ಮ ಸೈನನ್ನು ಡಿಜಿಟಲ್ ಸೈನ್ ಮಾಡ್ತೀವಿ, ಅದು ಕೂಡ ಅವರು ಏನೋ ಅದರಲ್ಲಿ ಕ್ರೆಡೆನ್ಷಿಯಲ್ ಬಗ್ಗೆ ಇದು ಮಾಡಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇಂದಿನ ಯುಗದಲ್ಲಿ ನಾವು ಖಂಡಿತವಾಗಿಯೂ ಕೂಡ ಏನು ಹಿಂದೆ ಸರ್ ಹೇಳಿದ್ರು, ಈಗ ಹಿಂದೆ Mesolithic, Paleolithic, Neolithic, Bronze age, Copper age, Iron age, modern age ಬಂದ್ಬಿಟ್ಟು ಈಗ ಎಲ್ಲ ಕಂಪ್ಯೂಟರ್ ಏಜ್ ಬಂದಿರೋದ್ರಿಂದ, ಸೊ ಹಾಗಾಗಿ we should minimum ಜ್ಞಾನ ಅಂತೂ ನಮಗೆ ಬೇಕೇ ಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.